ಕರಾವಳಿ ಭಾಗದಲ್ಲಿನ ಕೋಮುಗಲಭೆಗೆ ಕಾರಣ ಏನು? ಸಲ್ಲಿಕೆಯಾಯಿತು ಸತ್ಯಶೋಧನಾ ವರದಿ. ಈ ರಿಪೋರ್ಟ್ನಲ್ಲಿ ಏನೇನಿದೆ ಗೊತ್ತಾ? ಇದುವೇ ಈ ಹೊತ್ತಿನ ವಿಶೇಷ the target. ನಾನು ಶಂಶೀರ್ ಬುಡೋಳಿ. ಇತ್ತೀಚೆಗೆ Dakshina kannada ಜಿಲ್ಲೆಯಲ್ಲಿ ಸರಣಿ ರೂಪದಲ್ಲಿ ಕೊಲೆಗಳು ನಡೆದಿತ್ತು. ಇದು ಇಡೀ ಜಿಲ್ಲೆಯನ್ನ ಆತಂಕಕ್ಕೆ ಒಳಗಾಗಿಸಿತ್ತು. ಮಾತ್ರವಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಅಷ್ಟರ ಮಟ್ಟಿಗೆ Dakshina kannada ಜಿಲ್ಲೆಯ ಶಾಂತಿ ಕದಡಿತ್ತು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿತ್ತು. congress ಸರ್ಕಾರ ಬಂದರೂ ನೆಮ್ಮದಿ ಇಲ್ಲ ಎಂಬಂತಹ ಆರೋಪ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾಗಿ ಕೇಳಿಬಂದಿತ್ತು. ಟೀಕೆ ಟಿಪ್ಪಣಿಗಳ ಸಂಖ್ಯೆ ಹೆಚ್ಚಾಯಿತು. ಈ ಸರಣಿ ಹತ್ಯೆಯನ್ನು ಮುಂದಿಟ್ಟು ಅತ್ತ ರಾಜಕೀಯ ಆರೋಪ ಪ್ರತ್ಯಾರೋಪ ಕೂಡ ಹೆಚ್ಚಾಯಿತು. ತದನಂತರ Dakshina kannada ಜಿಲ್ಲೆಯ ಎಸ್ಪಿ, mangalore ನಗರದ ಪೊಲೀಸ್ ಕಮಿಷನರ್ ಇವರನ್ನ ವರ್ಗಾವಣೆ ಮಾಡಲಾಯಿತು. ಜೊತೆಗೆ ಸರಣಿ ಹತ್ಯೆಯನ್ನ ಖಂಡಿಸಿ congress ಪಕ್ಷದ ಮುಸ್ಲಿಂ ಮುಖಂಡರು ಸಾಮೂಹಿಕವಾದಂತಹ ರಾಜೀನಾಮೆ ಅಸ್ತ್ರವನ್ನ ಬಳಸಿದ್ರು. ಇದು ಬಹಳ ಸುದ್ದಿ ಕೂಡ ಮಾಡಿತ್ತು. ಈ ಮಧ್ಯೆ ಕರಾವಳಿಯಲ್ಲಿನ ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ರಾಜ್ಯ ಸರ್ಕಾರಕ್ಕೆ ಸವಾಲಾಯಿತು. ಈ ನೆಲೆಯಲ್ಲಿ ಕರಾವಳಿ ಭಾಗದಲ್ಲಿ ಹೆಚ್ಚುತ್ತಿರುವ ಕೋಮುಗಲಭೆ ಕುರಿತು ಅಧ್ಯಯನ ನಡೆಸೋಕೆ ಕೆಪಿಸಿಸಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ನಾಸಿರ್ ಹುಸೇನ್ ನೇತೃತ್ವದ ಸತ್ಯಶೋಧನಾ ಸಮಿತಿಯನ್ನ ನೇಮಕ ಮಾಡಿತ್ತು. ಈ ಸಮಿತಿ ಇತ್ತೀಚೆಗೆ Dakshina kannada ಜಿಲ್ಲೆಗೆ ಭೇಟಿ ಕೂಡ ನೀಡಿತ್ತು. ಇದೀಗ ಈ ಸಮಿತಿ ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ ಡಿಸಿಎಂ ಡಿಕೆಶಿ ಅವರಿಗೆ ಗುರುವಾರ ಮಧ್ಯಂತರ ವರದಿಯನ್ನ ಸಲ್ಲಿಸಿದೆ. ಹಾಗಾದ್ರೆ ಈ ಮಧ್ಯಂತರ ವರದಿಯಲ್ಲಿ ಏನಿದೆ ಅಂತ ನಾವು ನೋಡೋದಾದ್ರೆ ಹಲವಾರು ಅಂಶಗಳನ್ನ ಈ ಸಮಿತಿ ಇಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಕರಾವಳಿಯಲ್ಲಿ ನಡೆದಂತಹ ಕೋಮು ಹತ್ಯೆಗಳಿಗೆ ಹಲವು ಕಾರಣಗಳನ್ನ ಈ ಮಧ್ಯಂತರ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅತ ರಾಜಕೀಯ, ಧರ್ಮ, ಮಾಫಿಯಾ, ಹೊರಗಿನ ಬೆಂಬಲ, ಪೊಲೀಸ್ ನಿಷ್ಕ್ರಿಯತೆ, ವ್ಯಾಪಕ ಪ್ರಚಾರ ಈ ಕೋಮು ಘಟನೆಗಳಿಗೆ ಪ್ರಮುಖ ಕಾರಣ ಎಂದು ಈ ವರದಿಯಲ್ಲಿ ಪಟ್ಟಿ ಮಾಡಲಾಗಿದೆ. ಹಾಗಾದರೆ ಈ ಮಧ್ಯಂತರ ವರದಿಯಲ್ಲಿ ಉಲ್ಲೇಖ ಮಾಡಿರುವಂತಹ ಪ್ರಮುಖವಾದಂತಹ ಅಂಶಗಳು ಯಾವುದು ಅಂತ ನಾವು ನೋಡೋದಾದರೆ, ರಾಜಕೀಯ ನಾಯಕರು ಧರ್ಮದ ಆಧಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ಅದು ಕರಾವಳಿಯಲ್ಲಿ. ಅದರಲ್ಲೂ bjp ಮತ್ತು ಸಂಘ ಪರಿವಾರದವರು ಧಾರ್ಮಿಕ ಭಾವನೆಗಳ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ. ಜೊತೆಗೆ congress ಪಕ್ಷ ಸೇರಿ ಇತರ ಜಾತ್ಯತೀತ ರಾಜಕೀಯ ನಾಯಕರಲ್ಲಿ ಈ ಕೋಮು ವಿಚಾರದ ಕುರಿತು ಸ್ಪಷ್ಟತೆ ಇಲ್ಲ ಅಂತ ಉಲ್ಲೇಖ ಮಾಡಲಾಗಿದೆ. ಅಲ್ಲದೆ bjp ವಿರೋಧಿ ಬಣದ ರಾಜಕೀಯ ಗೊಂದಲ ಈ ಬೆಳವಣಿಗೆಗಳಿಗೆ ಕಾರಣ ಎಂದು ಈ ವರದಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದು.
ಇದು ಪ್ರಥಮವಾದಂತಹ ಅಂಶ. ಸೆಕೆಂಡರಿಯಾಗಿ ನಾವು ನೋಡೋದಾದರೆ ಕರಾವಳಿ ಭಾಗದಲ್ಲಿ ಧಾರ್ಮಿಕ ಪ್ರತ್ಯೇಕತೆಯ ಪ್ರಭಾವ ಹೆಚ್ಚಿದೆ. ಹಿಂದೂ ಮುಸ್ಲಿಂ ಸಮುದಾಯದ ಯುವವರ್ಗ ಹಾಗೂ ಧಾರ್ಮಿಕ ಗುರುಗಳು ಇದಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. ಧಾರ್ಮಿಕ ಆಚರಣೆಗಳ ಸಂದರ್ಭದಲ್ಲಿ ಧರ್ಮದವರನ್ನ ಕೆರಳಿಸುವಂತಹ ರೀತಿಯಲ್ಲಿ ಆಚರಣೆ ಮಾಡುವುದು ಕೆಲವು ಘಟನೆಗಳಿಗೆ ಕಾರಣ. ಧರ್ಮಾಂಧತೆಯ ಕಾರಣಕ್ಕೆ ಮತೀಯ ಗೂಂಡಾಗಿರಿ ಪದೇ ಪದೇ ನಡೀತಾ ಇದೆ. ಇದರಿಂದ ಧಾರ್ಮಿಕ ಸಂಘರ್ಷ ಮತ್ತಷ್ಟು ಹೆಚ್ಚಿದೆ ಎಂದು ಈ ವರದಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಕೆಲ ಮಾಫಿಯಾ ಈ ವಿಚಾರ ಬಹಳಷ್ಟು ಆರೋಪಕ್ಕೆ ಒಳಗಾಗಿರುವಂಥದ್ದು. ಕೆಲ ಮಾಫಿಯಾಗಳು ಕರಾವಳಿ ಭಾಗವನ್ನ ಕಂಟ್ರೋಲ್ ಮಾಡ್ತಾ ಇದೆ, ಅಂದ್ರೆ ನಿಯಂತ್ರಣ ಮಾಡ್ತಾ ಇದೆ. ಇವುಗಳು ಕೋಮು ಸಂಘರ್ಷಕ್ಕೆ ಬೆಂಬಲ ನೀಡ್ತಾ ಇದೆ. ಇದು ಕೋಮು ದಳ್ಳೂರಿ ಹೆಚ್ಚಾಗೋಕೆ ಕಾರಣ ಎಂದು ಉಲ್ಲೇಖ ಮಾಡಲಾಗಿದೆ. ಅದರಲ್ಲಿ ಈ ಡ್ರಗ್ಸ್, ಗಾಂಜಾ, ಮರಳು, ರೌಡಿಸಂ, ಜಾನುವಾರು ಸಾಗಣೆ ಮಾಫಿಯಾ ಕರಾವಳಿಯಲ್ಲಿ ಶಾಂತಿ ಕದಡೋಕೆ ಕಾರಣ ಎಂದು ಉಲ್ಲೇಖ ಮಾಡಲಾಗಿದೆ. ಇನ್ನು ಎರಡು ಧರ್ಮದ ವಿವಿಧ ಸಂಘಟನೆಗಳಿಗೆ ಅಥವಾ ಕೆಲ ಸಂಘಟನೆಗಳಿಗೆ ಸ್ಥಳೀಯರ ಬೆಂಬಲದ ಜೊತೆ ಹೊರಗಿನ ಬೆಂಬಲ ದೊರೀತಾ ಇದೆ. ಅದರಲ್ಲೂ ಪೊಲೀಸರ ನಿಷ್ಕ್ರಿಯತೆ ಕೂಡ ಈ ಘಟನೆ ಹೆಚ್ಚಾಗೋಕೆ ಕಾರಣ ಎಂದು ಉಲ್ಲೇಖ ಮಾಡಲಾಗಿದೆ. ಧರ್ಮ ಆಧಾರಿತ ಗಲಾಟೆಗಳಿಗೆ ಹೊರಗಿನಿಂದ ಕುಮ್ಮಕ್ಕು ನೀಡಲಾಗ್ತಾ ಇದೆ. ಅದರಲ್ಲೂ ಕೆಲ ಸಂಘಟನೆಗಳಿಗೆ ಎಲ್ಲ ರೀತಿಯ ಬೆಂಬಲ ಸಿಗ್ತಾ ಇದ್ದು, ಅದರಲ್ಲೂ ವಿದೇಶಗಳಿಂದ ಹಣಕಾಸಿನ ನೆರವು ದೊರೆಯುತ್ತಾ ಇದೆ ಎಂದು ಉಲ್ಲೇಖ ಮಾಡಲಾಗಿದೆ. ಕರಾವಳಿಯಲ್ಲಿ ನಡೆದಂತಹ ಕೆಲ ಸಂಘರ್ಷಗಳ ಆರಂಭದಲ್ಲಿ ಪೊಲೀಸರು ಆ ಕೇಸನ್ನ ನಿರ್ಲಕ್ಷ್ಯ ಮಾಡಿದರಿಂದ ಅದು ದೊಡ್ಡದಾಗಿದೆ. ಕೆಲ ಪೊಲೀಸರು ಕೆಲ ಸಂಘಟನೆಗಳ ಜೊತೆ ಸಂಪರ್ಕ ಹೊಂದಿದಲ್ಲದೆ ಅವರ ಬಗ್ಗೆ ಮೃದು ಧೋರಣೆ ತೋರಿದ್ದಾರೆ ಎಂದು ಹೇಳಲಾಗಿದೆ. ಕರಾವಳಿ ಭಾಗದಲ್ಲಿ ಯಾವುದೇ ಬೆಳವಣಿಗೆ ಆದರೂ ಅದಕ್ಕೆ ರಾಜ್ಯ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಮಾಧ್ಯಮಗಳಲ್ಲಿ ವ್ಯಾಪಕ ಪ್ರಚಾರ ನೀಡಲಾಗ್ತಾ ಇದೆ. ಅದರಲ್ಲೂ ದ್ವೇಷ ಭಾಷಣದ ಮೂಲಕ ಧಾರ್ಮಿಕ ಭಾವನೆಯನ್ನ ಕೆರಳಿಸಲಾಗ್ತಾ ಇದೆ. ಆ ರೀತಿಯ ಭಾಷಣಗಳಿಗೆ ಪ್ರಚಾರ ನೀಡುವಂತಹ ದೊಡ್ಡ ಜಾಲವಿದೆ. ಎರಡೂ ಧರ್ಮದ ಕಡೆಯಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರ ಮಾಡುವಂತಹ ದೊಡ್ಡ ಗುಂಪು ಸಕ್ರಿಯವಾಗಿದೆ ಎಂದು ಹೇಳಲಾಗಿದೆ. ಇನ್ನು ಧರ್ಮಾಂಧತೆಯ ಕಾರಣಕ್ಕಾಗಿ ನೈತಿಕ ಪೊಲೀಸ್ಗಿರಿ ಪದೇ ಪದೇ ಕರಾವಳಿಯಲ್ಲಿ ನಡೀತಾ ಇದ್ದು, ಇದು ಕೋಮು ಸಂಘರ್ಷ ಹುಟ್ಟೋಕೆ ಕಾರಣ ಆಗ್ತಾ ಇದೆ ಎಂದು ಹೇಳಲಾಗ್ತಾ ಇದೆ. ಹೀಗೆ bjp ಮತ್ತು RSS ವಿರುದ್ಧ ಇಂಡೈರೆಕ್ಟ್ ಆಗಿ ಆರೋಪ ಮಾಡಿರುವಂತಹ ಈ ಸಮಿತಿ ಕರಾವಳಿ ಭಾಗದ congress ನಾಯಕರ ಅಸಮರ್ಥತೆ ಬಗ್ಗೆಯೂ ತಿಳಿಸಿರುವಂಥದ್ದು. ಒಂದು ರೀತಿಯಲ್ಲಿ ಕೋಮು ಸಂಘರ್ಷದ ಕಾರಣಗಳನ್ನ, ರೀಸನ್ಗಳನ್ನ ಪತ್ತೆ ಮಾಡುವ ಜೊತೆಗೆ ಅದರಿಂದ ಈ ಕರಾವಳಿ ಭಾಗದ ಮೇಲೆ ಆಗಿರುವಂತಹ ಪರಿಣಾಮಗಳ ಬಗ್ಗೆ ಸತ್ಯಶೋಧನಾ ಸಮಿತಿ ವರದಿಯಲ್ಲಿ ತಿಳಿಸಿರುವಂಥದ್ದು. ಪದೇ ಪದೇ ಆಗ್ತಾ ಇರುವ ಕೋಮು ಸಂಘರ್ಷದಿಂದಾಗಿ ಕರಾವಳಿ ಭಾಗದಲ್ಲಿ ಉದ್ಯೋಗ ಸೃಷ್ಟಿಗೆ ಹೊಡೆತ ಬೀಳ್ತಾ ಇದೆ, ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ, ಅದರಲ್ಲೂ ಪ್ರವಾಸೋದ್ಯಮ ಕುಂಠಿತ ಆಗ್ತಾ ಇದೆ. karnataka ರಾಜ್ಯದಲ್ಲಿ ಈ ಕರಾವಳಿ ಜಿಲ್ಲೆಗಳನ್ನ ಹೆಚ್ಚು ಆತಂಕದ ಜಿಲ್ಲೆಗಳಾಗಿ ನೋಡುವಂತಾಗಿದೆ ಎಂದು ಈ ಸಮಿತಿ ವರದಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದು.
ಇವಿಷ್ಟು ಸತ್ಯಶೋಧನಾ ವರದಿಯಲ್ಲಿ ಉಲ್ಲೇಖ ಮಾಡಿರುವಂತಹ ಪ್ರಮುಖವಾದಂತಹ ಅಂಶಗಳು ಎನ್ನಲಾಗ್ತಾ ಇದೆ. ಇನ್ನು ಈ ವರದಿಯನ್ನು ಸ್ವೀಕಾರ ಮಾಡಿದ ಬಳಿಕ ಮಾತನಾಡಿದಂತಹ D C M D K Shi, ಕರಾವಳಿ ಭಾಗದಲ್ಲಿ ನಡೆಯುವಂತಹ ಕೆಲವು ಘಟನೆಗಳು ಆತಂಕ ಹುಟ್ಟು ಹಾಕಿದೆ. ಕೋಮುದ್ವೇಷದ ಪರಿಣಾಮ ಸರಣಿ ಹತ್ಯೆ ನಡೀತಾ ಇದೆ, ನಡೆದಿದೆ. ಇಂತಹ ಘಟನೆಗಳನ್ನು ತಡೆಯೋಕೆ ರಾಜ್ಯ ಸರ್ಕಾರ ಈಗಾಗಲೇ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಸ್ಥಳೀಯರ ಭಾವನೆ, ಪರಿಸ್ಥಿತಿ ಬಗ್ಗೆ ಅಧ್ಯಯನ ನಡೆಸಿ ವರದಿ ನೀಡೋಕೆ ಅಲ್ಲಿಗೆ congress ಪಕ್ಷದಿಂದ ಸತ್ಯಶೋಧನಾ ಸಮಿತಿಯನ್ನ ಕಳುಹಿಸಲಾಗಿತ್ತು ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಕೊನೆಗೆ congress ಪಕ್ಷದಿಂದ ಅಥವಾ ಕೆಪಿಸಿಸಿಯಿಂದ ಸತ್ಯಶೋಧನಾ ಸಮಿತಿ Dakshina kannada ಜಿಲ್ಲೆಗೆ ಬಂದು ಇಲ್ಲಿನ ಎಲ್ಲ ಪರಿಸ್ಥಿತಿಗಳನ್ನು, ಮಾಹಿತಿಗಳನ್ನು ಸಂಗ್ರಹಿಸಿ ಗುರುವಾರ ಆ ವರದಿಯನ್ನು ಸಲ್ಲಿಕೆ ಮಾಡಿದೆ. ಮುಂದೆ ಈ ವರದಿಯನ್ನು ಆಧರಿಸಿ ರಾಜ್ಯ ಸರ್ಕಾರ ಯಾವೆಲ್ಲ ಕ್ರಮಗಳನ್ನು ಒಂದು ಗಂಭೀರವಾಗಿ ತೆಗೆದುಕೊಳ್ಳಬಹುದು ಎಂಬುದು ಬಹಳಷ್ಟು ಕುತೂಹಲ ಮೂಡಿಸಿದೆ. ಇದುವೇ ಸದ್ಯದ ಸ್ಪೆಷಲ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀವಿ. ಅಲ್ಲಿಯವರೆಗೆ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.